GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಸರ್ವೇ ಸಂತು ನಿರಾಮಯಃ.
ಈ ಒಂದು ಶಿಬಿರಾರ್ಥಿಗಳು ಹೆಂಗಪ್ಪ ಅಂತಂದ್ರೆ ನೀವು ಒಂಥರ ಜಮ್ ಇದ್ದಂಗೆ. ನಿಮಗೆ ಎಲ್ಲ ಅವಕಾಶಗಳು ಇರ್ತವೆ, ಎಲ್ಲದರಲ್ಲಿ ಭಾಗವಹಿಸ್ಬೋದು, ಎಲ್ಲದನ್ನ ಆಸ್ವಾದಿಸ್ಬೋದು. ಆ ಸದುಪಯೋಗವನ್ನ ನೀವು ಪಡ್ಕೊಳ್ರಿ. ನಾವು ಒಂದೊಂದ್ಸಲಿ ಎಲ್ಲ ಬಿಟ್ಟು ಇಂಥ ಸಂದರ್ಭ ಕಾರ್ಯಕ್ರಮ ನಾವು ಹೊತ್ತಾಗ ಶಿಬಿರಾರ್ಥಿಗಳು ಆಗ್ಬಿಡೋಣ ಅನ್ನೋ ಮನಸ್ಸು ಬರ್ತದ. ಅದನ್ನ ಮಾಡಕ್ ಹೋದಾಗಪ್ಪ ಅಂದ್ರೆ ನಮಗೆ ಇಲ್ಲದ ನೂರಾರು ಚಿಂತೆಗಳು ಬರ್ತಾವ. ಅವನ್ನೆಲ್ಲವನ್ನು ಬದಿಗೊತ್ತಿ ಬರ್ಬೇಕಪ್ಪ ಅಂತಂದ್ರೆ ದೊಡ್ಡ ಸಿಸ್ಟಮ್ ಕೆಟ್ಟ ಹೋಗ್ತದೆ. ಹಂಗಾಗಿ ಮೇಲೆ ನಾವು ಮಾಡಿ ಅನ್ನೋ ಭಾವನೆಯನ್ನು ಇಟ್ಕೊಂಡು ನಮಗೂ ಒಂಥರ ಆತ್ಮತೃಪ್ತಿ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಎಲ್ಲ ಈ ಕರ್ಮಯೋಗ ಟ್ರಸ್ಟ್ನವ್ರು ಇರ್ಬೋದು ಅಥವಾ ಈ ಒಂದು ಸಂಸ್ಥೆಯ ಸಂಸ್ಥಾಪಕರು ಇರ್ಬೋದು, ಆಡಳಿತಾಧಿಕಾರಿಗಳಿರ್ಬೋದು, ಎಲ್ಲರೂ ಸೇರ್ಕೊಂಡು ದೂರದ ಶಂಕರಘಟ್ಟ, ಶಿವಮೊಗ್ಗ ಜಿಲ್ಲೆಯ ಶಂಕರಘಟ್ಟದಿಂದ ಎಲ್ಲಿ ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣದಿಂದ ಎತ್ತ ಸಂಬಂಧವಯ್ಯ ಅನ್ನೋ ಹಾಗೆ ಆ, ನಮ್ಮಲ್ಲಿ ಸೋ ರಿಸೋರ್ಸ್ ಪರ್ಸನ್ಸ್ ಇಂಥವಕ್ಕೆ ಸಿಗೋದು ಬಹಳ ಕಡಿಮೆ. ನೀವೇನು ಕಲ್ತಿದ್ದೀರಲ್ಲ, ನೀವೆಲ್ಲರೂ ಒಬ್ಬೊಬ್ಬರು ರಿಸೋರ್ಸ್ ಪರ್ಸನ್ಸ್ ಆಗಬೇಕು. ನಿಮ್ಮ ನಿಮ್ಮ ವಾತಾವರಣದಲ್ಲಿ ಅಥವಾ ನಿಮ್ಮ ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪರಿಸರದಲ್ಲಿ ನೀವು ಸಂಪನ್ಮೂಲ ವ್ಯಕ್ತಿಗಳಾಗಿ ಬರ್ತಕ್ಕಂಥವ್ರು ಅನ್ನೋದಕ್ಕಿಂತ ಅವ್ರನ್ನ ಹೇಳ್ಕೊಂಡು ನಿಮ್ಮ ಮಾತು ಕೇಳ್ತಕ್ಕಂಥವ್ರಿಗೆ ಎಲ್ಲರನ್ನ ಕರ್ಕೊಂಬಂದು ಕುಂದ್ರಿಸಿ ಕಲಿಸ್ರಿ. ಅವಾಗ ನೀವು ಕಲ್ತದ್ದಕ್ಕೂ ಸಾರ್ಥಕ ಆಗ್ತತಿ, ಈ ಕರ್ಮಯೋಗ ಟ್ರಸ್ಟ್ ಈ ಕಾರ್ಯಕ್ರಮ ಮಾಡಿದ್ದಕ್ಕೂ ಒಂದು ದೊಡ್ಡ ಸಾರ್ಥಕತೆ ಸಿಗ್ತತೆ ಅಂತಕ್ಕಂಥ ಮಾತು.
ಈ ಸಮಾಜದಲ್ಲಿ ಹೆಂಗಿದೆ ಅಂದರೆ, ಎಲ್ಲರೂ ಹೇಳ್ತಾರೆ, ನಾನು ಇಷ್ಟೊಂದು ದುಡಿತೀನಪ್ಪ, ನನಗೆ ಸಾಲದು ಬರುವಲ್ತು, ಎಲ್ಲಿಗೆ ಹೋಗ್ತೈತೋ ರೊಕ್ಕನೇ ಗೊತ್ತಾಗ್ತಾ ಇಲ್ಲ. ಹೌದಪ್ಪ, ಇನ್ನು ದುಡ್ದಿದ್ದು ಫಸ್ಟು ಈ ಫಾಸ್ಟ್ ಫುಡ್ಡು, ಈ ರೋಡಲ್ಲಿ ಸಿಗುವಂಥ ವಸ್ತುಗಳು, ಕಸ ಕಡ್ಡಿ ತಿಂದು ಅದ್ರೊಳಗೆ ದುಡ್ಡು ಹಾಕ್ತಾ ಇದ್ದೀರಿ, ಅದು ಒಂದು ನಷ್ಟ. ಅದಾದ್ಮೇಲೆ ಅದರಿಂದ ಬರುವಂಥ ರೋಗಕ್ಕೋಸ್ಕರ ಹಾಸ್ಪಿಟ್ಲಿಗೆ ರೊಕ್ಕ ಇಡ್ತಾ ಇದ್ದೀರಿ, ಅದು ಒಂದು ನಷ್ಟ. ಮತ್ತೆ ರೊಕ್ಕ ಹೆಂಗ್ ಸಾಲ್ದು ಬರುತ್ತೆ? ಹೆಂಗೆ ರೊಕ್ಕ ನಿಮಗೆ ಉಳಿತಾಯ ಆಗುತ್ತೆ? ಇವತ್ತು ಇವತ್ತಿಂದ ಒಂದು ಮೂವತ್ತು ನಲ್ವತ್ತು ವರ್ಷ ಹಿಂದೆ ಕಾಲ ನೋಡಿದ್ರೆ ನಮ್ಮ ಭಾರತ ದೇಶನೇ ಜನ ಎಷ್ಟು ದುಡಿತಾರೆ ಅಷ್ಟರಲ್ಲಿ ಆರಾಮಾಗಿ ಜೀವನ ಮಾಡ್ತಾ ಇದ್ರು. ಅವ್ರು ಸಾಯೋವರೆಗೂ ಅವರಿಗೆ ಕಷ್ಟನೇ ಬರ್ತಾ ಇದ್ದಿಲ್ಲ. ಏ ಇವತ್ತು ದುಡ್ಡಿಲ್ಲ ಖರ್ಚಿಗೆ ಅನ್ನೋ ಒಂದು ಬಾಯಲ್ಲಿ ಮಾತೇ ಬರ್ತಾ ಇದ್ದಿಲ್ಲ. ಯಾಕೆ? ಅವರಿಗೆ ತಿನ್ನಕ್ಕೆ ಕಸನೂ ಇರಲಿಲ್ಲ, ಹೋಗಕ್ಕೆ ಹಾಸ್ಪಿಟಲ್ ಬಿಲ್ಲು ಇರಲಿಲ್ಲ. ಅದಕ್ಕೆ ಅವ್ರು ಎಷ್ಟು ದುಡಿತಿದ್ರು ಆರಾಮಾಗಿ ಅವ್ರಿಗೆ ಏನು ನೆಸೆಸಿಟಿಗೆ ಖರ್ಚಿತ್ತು ಅದನ್ನು ಮಾಡಿಕೊಂಡು ಜೀವನ ಆರಾಮಾಗಿ ಸಾಕ್ತಿದ್ರು. ಅವತ್ತಿನ ಕಾಲದಲ್ಲಿ ಫ್ಯಾಮಿಲಿ, ಪ್ರೀತಿ, ವಿಶ್ವಾಸ ಇದಕ್ಕೆಲ್ಲ ಮೌಲ್ಯ ಇತ್ತು. ಸುಭಾಷ್ ಅವ್ರು ಹೇಳಿದ್ರು, ಎಷ್ಟೋ ನೂರಾರು ವರ್ಷ ಹಿಂದೆ ಯೋಗ ಬಗ್ಗೆ ನಮ್ಮ ಋಷಿಮುನಿಗಳಾಗ್ಲಿ ಗುರುಗಳಾಗ್ಲಿ ಹೇಳಿ ಇದ್ರ ಬಗ್ಗೆ ಪುಸ್ತಕಗಳು ಬರ್ದಿದ್ದಾರಂತ. ನಾವಿವತ್ತು ಯಾರು ಹೇಳಿದ್ರೇನು ನ್ಯೂಸ್ ಪೇಪರ್ ಓದ್ಕೊಂತ ಹೇಳ್ತೀವಿ, ಏ ನಮ್ಮ ದೇಶ ನಷ್ಟ ಆಗೋಯ್ತಪ್ಪ, ಅರ್ಧ ಬ್ರಿಟಿ ಬ್ರಿಟಿಷರು ಬಂದು ಹಾಳು ಮಾಡಿದ್ರು, ಎಲ್ಲ ನಮ್ಮ ಸಂಪತ್ತೆಲ್ಲ ಒಯ್ದು ಬಿಟ್ರು, ಇಲ್ಲಿ ಏನು ಉಳಿಯುತ್ತೆ ನಮ್ಮ ದೇಶದಲ್ಲಿ? ಬ್ರಿಟಿಷರು ನಮ್ಮ ಸಂಪತ್ತಿ ಒಯ್ದಿರ್ಬೋದು, ಆದ್ರೆ ಯೋಗ ಅನ್ನೋ ಒಂದು ಟ್ರೆಷರ್ ಏನಿದೆ ಅಲ್ಲ, ಅದನ್ನ ನಾವು ಇವತ್ತು ಕಳ್ಕೊಂಡಿದೀವಾ ಇಲ್ಲ? ಅದು ನಮ್ಮ ಋಷಿ ಮುನಿಗಳು ಸಾವಿರಾರು ವರ್ಷದಿಂದ ಕೊಟ್ಟಿರೋದು ನಮಗೆ, ಅದನ್ನ ಯಾಕೆ ಕಳ್ಕೊಂಡಿದೀವಿ ನಾವು? ಅದರಂತ ಸಂಪತ್ತು ಇವತ್ತೇನಿದೆ? ನಿಮ್ಮ ದೇಹ ಮತ್ತು ನಿಮ್ಮ ಮನಸ್ಸು ಎರಡೂ ಒಂದು ಸ್ಟ್ಯಾಂಡ್ ಸ್ಟಿಲ್ ಅಂದ್ರೆ ಒಂದು ನೀರ್ ಹೆಂಗೆ ಹರಿತಾ ಇರುತ್ತೆ ಒಂದು ಸ್ಟ್ರೀಮಲ್ಲಿ, ಒಂದು ರಿವರಲ್ಲಿ, ಆ ಥರ ಒಂದು ಮನಸ್ಥಿತಿ ಬರಕ್ಕೆ ಕಾನ್ಸ್ಟಂಟ್ ಅಂತಾರೆ ಅದಕ್ಕೆ. ಯಾವುದೇ ಒಂದು ಕಷ್ಟ ಬಂದ್ರೂ ಯಾವುದೇ ಒಂದು ಸುಖ ಬಂದ್ರೂ ಮನಸ್ಸು ಒಂದು ಒಳ್ಳೆ ರೀತಿಯಾಗಿ ಸ್ಟೇಬಲ್ ಇರುತ್ತೆ. ಆ ಸ್ಟೇಬಲ್ ಸ್ಟೇಟ್ನ ಅಟೈನ್ ಮಾಡಕ್ಕೆ ಯೋಗ ಒಂದು ದಾರಿ, ಒಂದು ಮೂಲ. ನೀವು ಎಷ್ಟೇ ಕೋಟಿ ರೂಪಾಯಿ ಕೊಟ್ರಿ ನೆಮ್ಮದಿಯ ಜೀವನ ಸಿಗಲ್ಲ. ಇವತ್ತು ಸಿಟಿಯಲ್ಲಿ ಹೋದ್ರೆ, ನಾನು ಬೆಂಗಳೂರಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ, ನನಗೆ ಗೊತ್ತಿದೆ. ನಂದು ಸಿಯಾಟಲಿಗೆ ಪೋಸ್ಟ್ ಪೋಸ್ಟಿಂಗ್ ಆಗಿತ್ತು, ನ್ಯೂಯಾರ್ಕಿಗೆ, ಅಮೆಝಾನಿಂದ. ನಾನೆಲ್ಲ ನೋ ಕಾರ್ಪೊರೇಟ್ ಲೈಫ್ ಆಗಲಿ ಬೇರೆದಾಗಲಿ ಸಿಟಿ ಲೈಫ್ ಎಲ್ಲ ನೋಡಿ ಬಂದಿದ್ದೀನಿ. ಅದನ್ನ ನೋಡಿದಾಗ ನನಗೆ ಒಂದೇ ಅನಿಸಿದ್ದು, ಎಷ್ಟೇ ಒಳ್ಳೆ ಬಟ್ಟೆ ಹಾಕ್ಕೊಂಡ್ರು, ಎಷ್ಟೇ ಸಾವಿರಾರು ರೂಪಾಯಿ ಸೂಟ್ ಹಾಕ್ಕೊಂಡ್ರು, ಒಳ್ಳೆ ಆರ್ನಮೆಂಟ್ಸ್ ಹಾಕೊಂಡ್ರೆ, ಒಳ್ಳೆ ಶೂಸ್ ಹಾಕೊಂಡ್ರೆ ನೆಮ್ಮದಿ ಬರಲ್ಲ, ಒಳ್ಳೆ ಜೀವನ ಅಲ್ಲ ಅದು. ನಮ್ಮ ಹಳ್ಳಿ ಪ್ರದೇಶದಲ್ಲಿ ಇರುವಂತ ಒಬ್ಬ ರೈತ ನೆಮ್ಮದಿಯ ಜೀವನ ಮಾಡ್ತಾನಲ್ಲ, ಅದು ಒಳ್ಳೆ ಜೀವನ.
ನಾವೇನ್ ಕೂತ್ಕೊಂಡಿದೀವಿ ವೇದಿಕೆ ಈ ತರ ಹೇಗಿದೆ, ಇದು ಸ್ಟೇಜು ಹಿಂಗಿರ್ಬೇಕು ಅಂತೇಳಿ ಆ ಘೇರಂಡ ಸಮೇತ ಹಠಯೋಗ ಪ್ರದೀಪಕದಲ್ಲಿ ಇರ್ತಕ್ಕಂಥ ಪುಸ್ತಕದಲ್ಲಿದೆ. ಮತ್ತೆ ಕಲಿತಕ್ಕಂಥ ಅಭ್ಯಾಸ ಮಾಡ್ತಕ್ಕಂಥ ವಾತಾವರಣ ಎಲ್ಲಿರ್ಬೇಕು ಅನ್ನೋದು ಸಹಿತ ಅದರಲ್ಲಿದೆ. ಅಷ್ಟು ಸಾವಿರ ವರ್ಷಗಳಿಂದನೇ ನಮ್ಮ ಹಿರಿಯರು ಒಂದು ಶಾಲೆ, ಒಂದು ಕಲಿಕಾ ಕೇಂದ್ರ ಎಲ್ಲಿರ್ಬೇಕು, ಹೇಗಿರ್ಬೇಕು ಅನ್ನೋದು ಬರ್ದಿದ್ದಾರೆ. ಅಂದಮೇಲೆ ನಾವು ಹೆಚ್ಚು ಶ್ರೀಮಂತವಾಗಿರ್ತಕ್ಕಂಥ ನಾಲೆಡ್ಜಲ್ಲಿ ಅದು ತಮಗೆಲ್ಲ ಗೊತ್ತಿದೆ. ಆದ್ರೆ ನಮ್ಮಲ್ಲಿ ಕೊರತೆ ಏನಂತ ಹೇಳಿದ್ರೆ ನಿರಂತರತೆ ಇಲ್ಲ. ಒಂದು ಐದು ದಿನ ಮಾಡ್ಕೊಂಡು ಮತ್ತೆ ಮುಂದಕ್ಕೆ ಅದನ್ನ ಅಭ್ಯಾಸ ಮಾಡಲ್ಲ. ಹಾಗಾಗಿ ನಾವು ಫೇಲ್ ಆಗ್ತಾ ಇದ್ದೀವಿ. ಸೊ ಈ ಒಂದು ಷಟ್ಕರ್ಮ ಆರು ಅಂತರಂಗಣ ಶುದ್ಧಿ ಮಾಡೋ ಕ್ರಿಯೆ ಬಗ್ಗೆ ಅಣ್ಣರು ನಾವು ಚರ್ಚೆ ಮಾಡಿದಾಗ ಹೇಳಿದ್ರು, ಜನರಿಗೆ ಇದ್ರ ಬಗ್ಗೆ ಕಲ್ಪನೆ ಇರಲ್ಲ, ಇದರಲ್ಲಿ ಅವ್ರಿಗೊಂದು ಭಯ ಇರುತ್ತೆ. ಅಂದ್ರೆ ಇದನ್ನ ಬಹಳ ವರ್ಷ ಅಭ್ಯಾಸ ಮಾಡಿದ್ರು, ಯೋಗ ಅಭ್ಯಾಸ ಮಾಡಿದ್ರೆ ಮಾತ್ರ ಮಾಡೋಕ್ಕಾಗೋದು. ಮತ್ತೆ ಮಾಡ್ಬೇಕಾದ್ರೆ ಏನಾದ್ರು ಗಂಟ್ಲು ಸಿಕ್ಕಾಕೊಂಡ್ರೆ ಏನೋ ತೊಂದರೆ ಆಗುತ್ತೆ, ಮತ್ತೆ ಮೂಗಲ್ಲೆಲ್ಲ ಬ್ಲ ಏನೆಲ್ಲ ಆಗ್ಬೋದು ಅಂತ ಹೇಳಿ ತಪ್ಪು ಕಲ್ಪನೆಗಳು ಜನರಲ್ಲಿ ಹೋಗ್ಬಿಟ್ಟಿದೆ. ನೀವು ದೌತಿ ಮಾಡ್ಬೇಕಂದ್ರೆ ನನಗೂ ಸಹಿತ ಹಿಂದೆ ಅಂದ್ರೆ ತರಬೇತಿ ಯೋಗ ನಂದು ಕೋರ್ಸ್ ಹೋಗೋಕ್ಕಿಂತ ಮುಂಚೆ ಇದಕ್ಕೆಲ್ಲ ಬಹಳ ಸಿದ್ಧಿ ಆಗ್ಬೇಕಪ್ಪ, ಒಬ್ಬ ತುಂ ತುಂಬಾ ವರ್ಷ ಗುರುಗಳ ಹತ್ರ ಕಲ್ತ್ಬೇಕು, ಆಮೇಲೆ ವಸ್ತ್ರ ದೌತಿ ಮಾಡ್ಬೇಕು, ಇಲ್ಲಾಂದ್ರೆ ಕರಳುಗಳಿಗೆ ಇಲ್ಲ ಫುಡ್ ಪೈಪಿಗೆ ತೊಂದರೆ ಆಗುತ್ತೆ, ಈ ತರದೆಲ್ಲ ನನ್ನಲ್ಲೂ ಸಹಿತ ಕಲ್ಪನೆ ಇತ್ತು. ಅದನ್ನ ನನ್ನ ಗುರುಗಳು ಸಹಿತ ಬಾಲಕೃಷ್ಣ ಯೋಗ ಗುರುಜಿನೇ, ಅವ್ರ ಹತ್ರ ನಾನು ಯೋಗಾಭ್ಯಾಸ ಮಾಡಿದ್ದು. ಅಲ್ಲಿ ಬಂದಾದ್ಮೇಲೆ ವಿಷಯ ನಾನು ಅಣ್ಣ ಹತ್ರ ಚರ್ಚೆ ಮಾಡಿದ್, ಇಲ್ಲ ಅಣ್ಣ ಮಾಡೋಣ ಅಂತ. ಕೊರೋನಾ ಟೈಮಲ್ಲಿ ನಾವು ಉಸಿರಾಟದಿಂದನೇ ಎಷ್ಟೋ ಜನ ಭಯ ಮತ್ತು ಉಸಿರಾಟ ತೊಂದರೆಯಿಂದ ನಾವು ಕಳ್ಕೊಂಡಿದ್ದೀವಿ. ಇನ್ನರ್ ಆರ್ಗನ್ಸ್ ಅನ್ನ ಕ್ಲೀನ್ ಮಾಡೋದು ಒಂದಿಷ್ಟು ಜನ ಕೇಳಿದ್ರೆ ಅವರಿಂದ ನೆಕ್ಸ್ಟ್ ಒಬ್ರಿಗೆ ಹೋಗುತ್ತೆ ಅಂತೇಳಿ ಅಣ್ಣರ ಹತ್ರ ಡಿಸ್ಕಸ್ ಮಾಡಿದ್ವಿ. ಇದ್ರ ಮಾತು ಕೂಡ ಸರಿಯಾದ್ರೂ ಸಹಿತ ನಂಗೆ ಬಹಳ ಖುಷಿ ಆಯ್ತು. ಶ್ರೀಧರ್ ಸರ್ ಹೇಳಿದ್ರು, ಸರ್ ನಂಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸರ್, ನನ್ನ ಬ್ರೀತಿಂಗ್ ಎಲ್ಲ ಆರಾಮಿದೆ ಅಂತೇಳಿ. ಆಮೇಲೆ ನಮ್ಮ ಹುಲ್ಗಪ್ಪಣ್ಣವ್ರು ಹೇಳಿದ್ರು, ಸರ್ ಇಷ್ಟು ಗಾಳಿ ತಗೊಳಕಾಗುತ್ತೆ ಸರ್, ಬಹಳ ಗಾಳಿ ತಗೊಳಕಾಗುತ್ತೆ ಸರ್ ನನಗೆ ಅಂತ ಹೇಳಿದ್ರು. ಸೊ ನಾವು ಈ ಒಂದು ಶಿಬಿರದ ಯಶಸ್ವಿನ ಕಂಡ್ಕೊಂಡ್ವಿ. ಫೈನಲ್ ಆಗಿ ನಾನು ತುಂಬಾ ಹೃದಯದಿಂದ thanks ಹೇಳೋದಾದ್ರೆ, ನಾನಿಲ್ಲಿ ಕಾರ್ಯಕ್ರಮ ಮಾಡೋಕ್ಕೆ ಮತ್ತೆ ನನ್ನ ಒಂದು ಟೀಮು ಶಿಸ್ತಿಗೆ ಕಾರಣ ಅಂತ ಹೇಳಿದ್ರೆ ನನ್ನ ತಂದೆ ಸಮ್ಮನವರು, ನನ್ನ ಶಿಸ್ತಿಗೆ ಸ್ಫೂರ್ತಿ ಆಗಿರ್ತಕ್ಕಂಥ ನನ್ನ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಆಗಿರ್ತಕ್ಕಂಥ ಸಿರಾಜ್ ಶೇಖ್ ಸರ್ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಏನೇ ಕಾರ್ಯಕ್ರಮ ಮಾಡ್ಲಿ ಶಾಲೆಯಲ್ಲಿ ಮಾಡು ಅಂತ ಹೇಳ್ತಾರೆ. ಸೊ ನನ್ಗಿಲ್ಲಿ ಸಂಪೂರ್ಣ ಅಧಿಕಾರ ನನ್ನ ಆಫೀಸರ್ ಕೊಟ್ಟಿದ್ದಾರೆ, ಇಲ್ಲಿ ಇದೆಲ್ಲ ಉಪಯೋಗ ಮಾಡ್ಕೊಂಡು ಜನರಿಗೆ ಸೇವೆ ಮಾಡು ಅಂತ. ಸೊ ಸರ್, ನಮ್ಮ ಊರಿನ ಪರವಾಗಿ ತಮ್ಗೆ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ಕೇಳೋದ ಏನಪ್ಪಾ ಅಂತ ಹೇಳಿದ್ರೆ, ಈ ತರ ಸಮಾಜದ ಸೇವೆ ಮಾಡ್ತಕ್ಕಂಥ ಯಾವ್ಯಾವ ಸಂಘ ಸಂಸ್ಥೆ ಟ್ರಸ್ಟ್ಗಳಿದೆ, ಅವರು ಮಾಡ್ತಕ್ಕಂಥ ಚಟುವಟಿಕೆಗಳು ಏನು, ನಾವು ಒಂದು ಫ್ಲೆಕ್ಸ್ ಅನ್ನ ಹಾಕ್ತಿವಿ ಪ್ರಚಾರಕ್ಕಾಗಿ ಜನ ಬರ್ಲಿ ಅಂತ. ಸೊ ಅದನ್ನ ಉಚಿತವಾಗಿ ಹಾಕೋಕೆ ಸ್ವಲ್ಪ ಸಾಧ್ಯವಾದ್ರೆ ಎಲ್ಲಾದ್ರೂ ವೇದಿಕೆ ಸಿಕ್ಕರೆ ದಯವಿಟ್ಟು ಇದನ್ನ ಹೇಳಿ. ಯಾಕಂದ್ರೆ ಒಂದು ಫ್ಲೆಕ್ಸ್ಗೆ ನಾವು ಸಣ್ಣ ಫ್ಲೆಕ್ಸ್ ಹಾಕ್ಬೇಕಂದ್ರೆ ಒಂದು ಹದಿನೈದು ನೂರ ಎರಡ್ ಸಾವಿರ ರೂಪಾಯಿನ ನಾವು ಕೊಡ್ಬೇಕಾಗುತ್ತೆ. ಅದು ಉಚಿತವಾಗಿ ಮಾಡ್ಲಿ, ಸೇವೆ ನಮ್ಮೂರಿಗೆ ಯೂಸ್ ಆಗುತ್ತೆ ಅಂದ್ರೆ ಕೂಡ ನಾವು ದುಡ್ಡು ಕಟ್ಬೇಕು ಸರ್. ಒಂದು ಫ್ಲೆಕ್ಸ್ಗೆ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ಪರ್ಮಿಷನ್ಗೆ ನಾವು ಕಟ್ಬೇಕಾಗುತ್ತೆ. ಇದು ನಮ್ಗೆ ನೋವಿದೆ. ನಮ್ಮೂರಿಗೆ ಇಷ್ಟು ಮಾಡಿದ್ರೆ ಸಹಿತ ಒಂದು ಹಾಕಕ್ಕೆ ಇದೇನಪ್ಪ, ಯಾಕಂದ್ರೆ ನಾವು ವೈಯಕ್ತಿಕವಾಗಿ ಅಂಗಡಿದು ಯಾವ್ದು ಅಡ್ವರ್ಟೈಸ್ ಮಾಡ್ತಾ ಇಲ್ಲ, ನಾವು ಊರಿಗೋಸ್ಕರ ಮಾಡ್ತಾ ಇರುವಾಗ ಇಂಥ ಟ್ರಸ್ಟ್ ಸಂಘ ಸಂಸ್ಥೆಗಳಿಗೆ ಉಚಿತವಾಗಿ ಒಂದು ಫ್ಲೆಕ್ಸ್ಗಳನ್ನ ಹಾಕಕ್ಕೆ ಎಲ್ಲರೂ ಒಂದು ಈ ಮಾತನ್ನ ಎತ್ಬೇಕು ಅಂತ ಹೇಳ್ತಾ, ಈಗ ಟ್ರಸ್ಟ್ ಮತ್ತೆ ಕ್ರಿಯೆ ಏನು ಇವತ್ತಿನ ಶಿಬಿರದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಸಾಧ್ಯ ಆದ್ರೆ ಮುಂದಿನ ದಿನಗಳಲ್ಲಿ ತಾವು ಸಹಿತ ನಮ್ಮ ಜೊತೆ ಕೈ ಜೋಡಿಸಿ ನಿಮ್ಮ ಮಾರ್ಗದರ್ಶನ ನೀಡಿ ನಮ್ಮ ಹಗರಿಬೊಮ್ಮನಹಳ್ಳಿಗೆ ಉತ್ತಮ ಆಗಿರ್ತಕ್ಕಂಥ ಸೇವೆ ಮಾಡ್ಲಿಕ್ಕೆ ನಮ್ಮ ಆಫೀಸರ್ಸ್ ಮತ್ತೆ ನಾವು ನಮ್ಮ ತಂಡ ಯಾವಾಗ್ಲೂ ಆ, ಸದಾ ಸಿದ್ಧ ಇರ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸುತ್ತಾ ವೇದಿಕೆ ಮೇಲೆ ಪರಮ ಪೂಜ್ಯ ಶ್ರೀಗಳಿಗೆ ನಮಸ್ಕರಿಸುತ್ತಾ ನನ್ನ ಈ ಒಂದು ಪ್ರಾಸ್ತಾವಿಕವನ್ನು ಮುಗಿಸ್ತಾ ಇದ್ದೀನಿ ಸರ್.
ಜನತೆ ಒಂದ್ ಸ್ವಲ್ಪ ಯಾಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ ಇಂತ ಏನು. ನಾನೇನಂದೆ, ಒಂದು ಹತ್ತು ದಿನಗಳ ಕಾಲ ಹಾಕನಂತ ನಾನು ವಾದ ಮಾಡಿದೆ. ಯಾಕಂದ್ರೆ ಒಂದ್ ಐದು ದಿನ ಅದು ತರಬೇತಿ ಕೊಟ್ಟು ಆಮೇಲೆ ಮಾಡ್ಬೋದಲ್ಲ ಅಂತ ನಾನು ಒಂದು ವಾದ ಮಾಡಿದ್ವಿ. ಆದ್ರೆ ಬಾಲಕೃಷ್ಣ ಗುರುಜಿ ಅವರು ಒಂದೇ ದಿನದಲ್ಲೇ ನಮಗೆ ಆ ತರಬೇತಿಯನ್ನು ನೀಡಿದ್ರು. ಯಾಕಂದ್ರೆ ಒಂದು ನೋತಿ ಏನಿದೆಯಲ್ಲ ನಮಗೇನು ಹಾಕಿದ್ರಲ್ಲ, ಏನ್ ಬಹಳ ಈಸಿ ಅನಿಸ್ತು. ಫಸ್ಟಿಗೆ ನಮಗೇನು ಭಯ ಇತ್ತು, ಆದ್ರೆ ಯಾವ್ದು ಭಯ ಇಲ್ದಂಗೆ ನಮಗೆ ಅದೆಲ್ಲ ನಮ್ಮ ಶಿಬಿರಾರ್ಥಿಗಳು ಅದು ಮಾಡಿದ್ರೆ ಅವ್ರಿಗೆ ನಮಗೆ ಅಭಿನಂದನೆಗಳನ್ನ ತಿಳಿಸ್ ತಿಳಿಸ್ತಾ ಇದ್ದೀನಿ. ಯಾಕ ಯಾಕಂದ್ರೆ ಇಂಥ ಕಾರ್ಯಕ್ರಮಗಳು ನಾವು ಮಠದ ಮನೆಯಾಗಿ ಒಂದು ನಮ್ಮ ಕರ್ಮಯೋಗ ಟ್ರಸ್ಟ್ ಸ್ಟಾರ್ಟ್ ಆದಾಗಿಂದ ಒಂದು ಹಿರಿಯ ನಾಗರಿಕರ ಪುನಶ್ಚೇತನ ಕಾರ್ಯಕ್ರಮವನ್ನ ಮಾಡ್ಕೊಂಡಿದ್ವಿ. ಅದು ಬಹಳ ಹಿರಿಯರು ಅಂದ್ರೆ ಅದು ಅದ್ಭುತವರು, ಯಾಕೆ ಪ್ಯಾರಾಲಿಸಿಸ್ ಆಗಿರ್ಬೋದು ಅಂತಂತ ಹಿರಿಯರು ಬಂದು ನಾವು ಅದರಲ್ಲಿ ಒಂದು ನೂರಕ್ಕೆ ಹೆಚ್ಚು ಶಿಬಿರಾರ್ಥಿಗಳು ಬಂದು ಅದನ್ನ ಉಪಯೋಗ ಪಡ್ಕೊಂಡ್ರು. ಅದು ಅದು ಮೊದಲನೇ ಕಾರ್ಯಕ್ರಮ ಇತ್ತು. ಎರಡನೇದಾಗಿ ವೇಟ್ ಲಾಸ್ ಕಾರ್ಯಕ್ರಮ. ಯಾಕಂದ್ರೆ ನಾವು ಯಾವುದೇ ಒಂದು ಕುಡಿಯೋದ ಡ್ರಿಂಕ್ಸ್ ನಿಂದ ಅಲ್ಲ, ಹತ್ತು ದಿನಗಳ ಕಾಲ ಆ ವೇಟ್ ಲಾಸ್ ಮಾಡಕ ಕಾರ್ಯಕ್ರಮ ಮಾಡಿದ್ವಿ. ಅದರಲ್ಲಿ ಸುಮಾರು ಎರಡರಿಂದ ಐದು ಕೆಜಿ ಆರು ಕೆಜಿ ವರೆಗೆ ವೇಟ್ ಲಾಸ್ ಕಾರ್ಯಕ್ರಮ ಆದ ತರಬೇತಿಗಳನ್ನು ಪಡ್ಕೊಂಡ್ರು ಅವರು. ಈಗಲೂ ಅವರು ಇನ್ನೊಂದ್ಸಲ ಕೇಳ್ತಾರೆ, ಯಾಕಂದ್ರೆ ಹಿರಿಯ ನಾಗರಿಕರ ಪುನಶ್ಚೇತನ ಕಾರ್ಯಕ್ರಮ ಈಗೂ ಕೇಳ್ತಾರೆ, ಅಂತ ಕಾರ್ಯಕ್ರಮ ಇನ್ನೊಂದ್ಸಲ ಮಾಡ್ರಿ ಅಂತ ಕಾರ್ಯಕ್ರಮ ಕೇಳ್ತಾರೆ, ವೇಟ್ ಲಾಸ್ ಕಾರ್ಯಕ್ರಮ ಮಾಡ್ರಿ ಅಂತ ಕೇಳ್ತಾರೆ. ಹಾಗೇನೆ ಕ್ರೀಡಾ ಗಾಯಗಳು ಮತ್ತು ಪುನಶ್ಚೇತನ ಅಂದ್ರೆ ಮಕ್ಕಳು ಏನು ಕ್ರೀಡೆಯನ್ನು ಪಾಲ್ಗೊಳ್ತಾರೆ, ಅವಾಗ ಏನಾರ ಫಸ್ಟ್ ಏಡ್ ಬೇಕಲ್ಲ ಅಂತ ಕಾರ್ಯಕ್ರಮವನ್ನು ಮತ್ತೊಂದು ಮಾಡಿದ್ವಿ. ಹಾಗೇನೆ ಮಕ್ಕಳಿಗಾಗಿ ಚಿಣ್ಣರ ಅಂಗಳ ಅಂದ್ರೆ ಆರ್ಟ್ ಅಂಡ್ ಕ್ರಾಫ್ಟ್ ಅಂತ ಓದು ಸಮ್ಮರ್ನಲ್ಲಿ ಆರ್ಟ್ ಅಂಡ್ ಕ್ರಾಫ್ಟ್ ಮಾಡಿದ್ವಿ. ಹಾಗೇನೆ ಕರಬೇಟಿ ಕರೇಟೆಯ ನಮ್ಮ ಚಟುವಟಿಕೆಗಳನ್ನು ಮಾಡಿದ್ವಿ. ಈಗ ನಮ್ಮ ಷಟ್ಕರ್ಮ ಆ ಐದು ದಿನ ಕಾಲ ಈ ಕಾರ್ಯಕ್ರಮವನ್ನ ಯಶಸ್ವಿ ನಡೆಸಿಕೊಂಡಿದ್ರಿ. ಹಾಗೇನೆ ಮುಂದಿನ ಜೂನ್ ಅಥವಾ ಜುಲೈಯಲ್ಲಿ ಅಂದ್ರೆ ಎಸ್ ಐ ಸಾಯಿ ಅಂತ ಅಂದ್ರೆ ಭಾರತೀಯ ಕ್ರೀಡಾ ಪ್ರಾಧಿಕಾರದ ವತಿಯಿಂದ ತರಬೇತಿ ರಾಷ್ಟ್ರಮಟ್ಟದ ತರಬೇತಿಯನ್ನು ಪಡೆದಿರ್ತಕ್ಕಂಥ ಅಂತ ಮತ್ತು ನಾವು ಶಾಲಾ ಮಕ್ಕಳಿಗೆ ಆ, ಮತ್ತು ಖೋಖೋ ಮತ್ತು ಕಬಡ್ಡಿ ಇವೆರಡನ್ನು ಉಚಿತವಾಗಿ ಅಂತ ಅವ್ರನ್ನ ಕರೆಸ್ಕೊಂಡು ಉಚಿತವಾಗಿ ಶಾಲಾ ಮಕ್ಕಳಿಗೆ ಕಬಡ್ಡಿ ಮತ್ತು ಖೋಖೋ ಇದನ್ನು ತರಬೇತಿ ನೀಡಬೇಕಂತ ಜೂನ್ ಅಥವಾ ಜುಲೈನಲ್ಲಿ ನಮ್ಮ ಟ್ರಸ್ಟ್ನ ಇನ್ನೊಂದು ಮುಖ್ಯ ಉದ್ದೇಶ ಇದೆ. ಹಾಗಾಗಿ ನಮಗೆ ಏನೇ ಒಂದು ಆ, ಕಾರ್ಯಕ್ರಮ ಮಾಡಲಿಕ್ಕೆ, ಯಾಕಂದ್ರೆ ಘೋರ್ಪಡೆ ಶಾಲೆ ಅಂದ್ರೆ ನಮ್ದು ಅನ್ಕೊಂಬಿಟ್ಟಿವಿ. ಯಾಕಂದ್ರೆ ಅವ್ರು ಏನೇ ನಮ್ಮನ್ನ ಏನು ಕೇಳಲ್ಲ. ಆ ಸಿರಕ್ಷೆ ಸಾಹೇಬ್ರವರು, ಅಫೀಸ್ ಸಾಹೇಬ್ರು. ಯಾಕಂದ್ರೆ ಸರ್ ನಾನು ನೋಡಿ ಸರ್, ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ, ಏ ನಮ್ಗೆ ಕೇಳ್ತೀರ ನೀವು, ನೀವು ಮಾಡ್ಕೊಂಬಿಡ್ಬೇಕು, ನಾನು ಅಷ್ಟ ಏನಪ್ಪ ನಾನು ಕೇಳಬೇಡ, ನಿಮ್ದು ಅದು ಸ್ಕೂಲ್ ಅಂತ ಹೇಳ್ತಾರೆ. ಯಾಕಂದ್ರೆ ಅಷ್ಟೊಂದು ಮನೋಭಾವನೆ, ಅಷ್ಟೊಂದು ಆ, ಒಳ್ಳೆ ಮನಸ್ಸು ಇರ್ತಕ್ಕಂಥವ್ರು ಈ ನಮ್ಮ ಘೋರ್ಪಡೆ ಶಾಲೆಯ ನಮ್ಮ ಆಡಳಿತ ಇರ್ತಕ್ಕಂಥ ನಮ್ಮ ಆಫೀಸರ್.
ಆಗಿ ನಾವು ಹೇಗೆ ಅಂತರ್ಮುಖಿಯಾಗಿ ನಾವು ಶು ಅಂಗಾಂಗಗಳ ಶುದ್ಧೀಕರಣ ಮಾಡ್ಬೋದು, ಅದರಿಂದ ಯಾವೆಲ್ಲ ಬೆನಿಫಿಟ್ಗಳಿದಾವೆ ಅನ್ನೋದನ್ನ ನಮ್ಮ ಬಾಲಕೃಷ್ಣ ಸರ್ ಅವರು ತುಂಬಾ ಆ, ಒಂದು ಕ್ರಿಯೆಯನ್ನ ಮಾಡಿಸುವ ಮೂಲಕ ನಮಗೆ ಅದರ ಒಂದು ಅನುಭವವನ್ನ ಮಾಡಿಕೊಟ್ಟಿರ್ತಾರೆ. ಹಾಗಾಗಿ ಅವರಿಗೆ ಈ ಶಿಬಿರಾರ್ಥಿಗಳ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಸರ್. ಸರ್, ನಾನೊಬ್ಬ ಪ್ರೈಮರಿ ಶಾಲೆ ಆ, ಶಿಕ್ಷಕಿಯಾಗಿದ್ದು ನಮಗೇನೊಂದು ಇದರಿಂದ ಬೆನಿಫಿಟ್ ಏನಂತ ನಾನು ವೈಯಕ್ತಿಕ ಹೇಳಬೇಕಾದ್ರೆ, ನಾವು ಬರೀ ಯೋಗ ಅಂದ್ರೆ ನಮ್ಮಷ್ಟಕ್ಕೆ ನಾವೇ ವೈಯಕ್ತಿಕವಾಗಿ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋದಲ್ಲ. ನಮ್ಮ ಪ್ರೊಫೆಷನ್ ಎಂತದಂದ್ರೆ ನೂರಾರು ಮಕ್ಕಳಿಗೆ ಪಾಠ ಹೇಳೋದ್ರ ಜೊತೆಗೆ ನಾವು ಇದ್ರ ಬಗ್ಗೆ ಅರಿವನ್ನ ಮೂಡಿಸೋದು ಕೂಡ ಒಂದು ಹೆಲ್ಪ್ ಆಗುತ್ತೆ ಯೋಗ ಕಲಿಯೋದ್ರಿಂದ ಅನ್ನೋದು ಕೂಡ ನಾನು ಶಿಕ್ಷಕಿಯಾಗಿ ತುಂಬಾ ಆ, ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ.
ಆಯ್ತು. ಯಾಕಂದ್ರೆ ಒಂದ್ಸಲ ನೇಸ್ ಬ್ಲಾ ನ- ನ- ಮೂಗು ಬ್ಲಾಕ್ ಆಗುತ್ತೆ. ಇದರಿಂದ ಎಷ್ಟು ಸಲೀಸಾಗಿ ನಮ್ಗೆ ಉಸಿರಾಡ್ತೀವಿ ಅಂದ್ರೆ, ಆ, ನಾವು ಇವ್ ಡಾಕ್ಟರ್ ನೇಸ್ ಒಂದು ನೆಗಡಿ ಆಯ್ತು ಅಂದ್ರೆ ನಾವು ಇಮ್ಮಿಡಿಯೇಟ್ ಡಾಕ್ಟರ್ ಹತ್ರ ಹೋಗ್ಬಿಡ್ತೀವಿ. ಬಟ್ ಈಗ ನಾವು ಷಟ್ಕರ್ಮ ಮಾಡೋದ್ರಿಂದ ಆ, ನೇಸಲ್ಲಿ ನಾವು ಉಸಿರು ನಂಗೆ ಹೆಂಗೆ ಹೋಗುತ್ತೆ ಅಂದ್ರೆ ಫುಲ್ ಇಷ್ಟೊಂದು ಗಾಳಿ ನಾವು ತಗೋಬೋದಲ್ಲ ಅನ್ನೋ ಫೀಲಿಂಗ್ಸ್ ನನಗೆ ಬರ್ತಾ ಇದೆ. ಆಲ್ಮೋಸ್ಟ್ ನಮಗೆಲ್ಲ ಬಂದಿರ್ಬೋದು ಅನ್ಸುತ್ತೆ ಇದರಿಂದ. ಯಾವುದು ನಾವು ನೇತ್ರ ಇದು ಆ, ನಾವು ಒಂದು ಇದು ಇದಾಕು ದಾರ ಹಾಕಿದಾಗ ಆಮೇಲೆ ನೀರು ಹಾಕೊಂಡಾಗ ಎಷ್ಟು ಕ್ಲಿಯರ್ ಆಯ್ತಂದ್ರೆ ನಿಜವಲ್ಲ ನಮ್ಗೊಂಥರ ಫ್ರೀ ಅನಿಸ್ತಾ ಇದೆ. ನಾವು ಏನೇ ಮಾಡಿದ್ರು ಒಂಥರ ಆ, ಇದು ಬರಲ್ಲ, ಆ, ಅಂದ್ರೆ ಸುಸ್ತು ಅನ್ಸಲ್ಲ ನಮಗೆ. ಆ ಥರ ತುಂಬ ಇದು ಒಳ್ಳೆ ಕ.
ಕರ್ಮ ಕ್ರಿಯಾ ಯೋಗ ಬಹಳ ಅತ್ಯಂತ ಯಶಸ್ವಿಯಾಗಿದೆ. ನನಗಂತೂ ಪರ್ಸ್ನಲಿ ಬಹಳ ಯೂಸ್ ಆಗಿದೆ. ಆ, ಇನ್ನಷ್ಟು ಮೊಗದಷ್ಟು ನಮ್ಮ ಆರೋಗ್ಯ ಇಂಪ್ರೂವ್ ಆಗ್ತಾ ಇದೆ. ಆ, ಅನಂತರ ಅಲ್ಲಿ ಏಳ್ ಏಳ್ನೂರು ರೂಪಾಯಿ ಫೀಸು. ನಾನು ಅನ್ಕೊಂಡೆ ಮುಂದೆ ಒಂದು ಸೊನ್ನೆ ಏನಾದ್ರು ಮಿಸ್ ಆಗ್ಬಿಟ್ಟಿದೇನೋ ಅಂತ. ಅಲ್ಲಿ ಮತ್ತೆ ಕೇಳಿದೆ, ಗುರುಜಿ ಬರೀ ಏಳ್ನೂರು ರೂಪಾಯಿ ಅಂತ. ಹೌದು ಸರ್, ಏಳ್ನೂರು ರೂಪಾಯಿ ಅಂತ. ಮತ್ತೆ ಅದ್ರ ಜೊತೆಗೆ ಬೇಕಾದಂತ ಎಲ್ಲ ಸಾಮಗ್ರಿಗಳನ್ನು ನೀಡಿದ್ದಾರೆ. ಆ ಎಲ್ಲ ಸಾಮಗ್ರಿಗಳನ್ನು ಕೊಟ್ಟು ಏಳ್ನೂರು ರೂಪಾಯಿ ಫೀಸಲ್ಲಿ ಬಹುಶಃ ನೀವು ದೊಡ್ಡ ಸಿಟಿಯಲ್ಲಿ ಏಳ್ ಸಾವಿರ ಇಟ್ಟರೆ ಖಂಡಿತವಾಗಿ ಬಂದ್ಬಿಡ್ತಾರೆ. ಈಗ ನಮ್ ಜನ ಹೆಂಗಂದ್ರೆ ಕಡಿಮೆ ಇಟ್ರೆ ಚೆನ್ನಾಗೈತೋ ಇಲ್ಲ ಅಂತ ಗೊತ್ತಾ, ಆ ತರದ ಜನನೇ ಇವತ್ತು ಬಹಳ ಅದಾರು. ಸೊ ಅದಕ್ಕ ಆಟದ ಮೈದಾನಗಳು ತುಂಬಿ ತುಳ್ಕಾಡ್ಬೇಕಿತ್ತು ಅಥವಾ ಗ್ರಂಥಾಲಯಗಳು ತುಂಬಿ ತುಳ್ಕಾಡ್ಬೇಕಿತ್ತು. ಅದ್ರ ಬದಲು ಇವತ್ತು ಏನಾಗಿದೆ ಅಂದ್ರೆ ಆಸ್ಪತ್ರೆಗಳು ತುಂಬಿ ತುಳ್ಕಾಡ್ತಾ ಇದಾವೆ. ನೀವು ಯಾವ್ದೇ ಆಸ್ಪತ್ರೆಗೆ ಹೋಗ್ರಿ, ಅಲ್ಲಿ ನಿಮ್ಗೆ ತುಂಬಾ ರಶ್ ಅಂತೂ ಕಾಣುತ್ತೆ. ಸೊ ಕೊನೆದ್ ಮಾತೇನಂತ ಹೇಳಿದ್ರೆ, ನಿಮ್ಮ ಸಂಪತ್ತಿನ ಉತ್ತರಾಧಿಕಾರಿ ಯಾರಾದ್ರೂ ಆಗ್ಬೋದು, ನಿಮ್ಮ ಕರ್ಮದ ಉತ್ತರಾಧಿಕಾರಿ ಮಾತ್ರ ನೀವೇ ಆಗ್ತೀರಿ. ಕರ್ಮ ಅಂದ್ರೆ ಬಹಳ ಏನಲ್ಲ, ನೀವು ಹುಟ್ಟಿದಾಗಿಂದ ಏನೇನ್ ಕೆಲಸ ಮಾಡ್ತಿರ್ತೀರೋ ಅದ್ರ ಎಲ್ಲ ಫಲ ನಮಗೆ ಬರ್ತದ ಹೊರತು ಬೇರೆಯವ್ರಿಗೆ ಹೋಗಕ್ ಸಾಧ್ಯನೇ ಇಲ್ಲ.
कराग्रे हस्ते लक्ष्मी, करमध्ये सरस्वती, करमूले देवी।